ಶಿವಮೊಗ್ಗದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನ್ಯೂ ಮಂಡಳಿ ಸರಿಸುಮಾರು ಈ ಶಾಲೆಯಲ್ಲಿ ನೂರ ಮೂವತ್ತು ಮಕ್ಕಳು ವಿದ್ಯಾಭ್ಯಾಸವನ್ನ ಪಡೆಯುತ್ತಿದ್ದಾರೆ. ಆದರೆ ಈ ವಿದ್ಯಾರ್ಥಿಗಳಿಗೆ ಕುಡಿಯಲು ಅಥವಾ ಬಳಸಲಿಕ್ಕಾಗಲಿ ಟ್ಯಾಂಕ್ನಲ್ಲಿ ಸ್ವಲ್ಪವೂ ನೀರಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಪಂಪ್ ಹೌಸ್ ಇಲಾಖೆಯವರಿಗೆ ಅನೇಕ ಬಾರಿ ತಿಳಿಸಿದ್ರೂ ಕೂಡ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ನೀರು ಪೂರೈಕೆಯಾಗ್ತಿಲ್ಲ. ಮಕ್ಕಳಿಗೆ ಊಟದ ಸಮಯ ಆದ್ರೆ ನೀರಿನ ಕೊರತೆ ಇದೆ. ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಿಕ್ಷಣ ಸಚಿವರು ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ಶಾಲೆಯ ನೀರಿನ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಶಾಲಾ ಮಕ್ಕಳು ಆಗ್ರಹಿಸುತ್ತಿದ್ದಾರೆ. ಇದೇ ವೇಳೆ ಸಾಮಾಜಿಕ ಹೋರಾಟಗಾರ ಎನ್ಎಂ ಸಿಗ್ಬತ್ತುಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನೀರಿನ ಸಮಸ್ಯೆ ಬಗ್ಗೆ ಪರಿಶೀಲಿಸಿ ಪರಿಹಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ये है ना, कन्नड़ा स्कूल से अब चार कोटपन पानी, छह कोटपन पानी लाको बच्चे को पीने डाले, बाद और छह कोटपन लाको पकाने डाले और अब धोने धोने लेना वहाँ टैंकी से लेकर आए।
अब तुमना है ना पानी की टैंक को फोन करेगा तो तुमने कब आती पानी की टैंक?
टैंकर ही चारे में अब एक महीना हुआ टैंकर से पानी चाहे।
फोन करे तो क्या बोलती हो ना?
उन्होंने भेजता हूँ बोलते आ रहे।
हाँ, ನಿಮಗೆ ಸಮಯಕ್ಕೆ ಸರಿಯಾಗಿ ನೀರಿಂದ ನೀರು ಸಿಗ್ತಾ ಇಲ್ಲ, ನೀರಿನ ತುಂಬಾ ಕೊರತೆ ಇದೆ.
ಬರ್ತಾ ಇದೆ.
ಈಗ ನಿಮಗೆ ಮಕ್ಕಳಿಗೆ ಊಟದ ಟೈಮ್ ಆದ್ರೂ ಕುಡಿಲಿಕ್ಕೆ ಒಂದು ಸ್ವಲ್ಪನೂ ನೀರಿಲ್ಲ ನಿಮಗೆ.
ಕನ್ನಡ ಶಾಲೆಯಿಂದ ಹೋಗಿ ಎರಡು ಕೊಡ್ಪನ ನಾಲ್ಕು ಕೊಡ್ಪನ ತಂದ್ವಿ, ಅಡಿಗೆ ಮಾಡಿದ್ವಿ. ನಾಲ್ಕು ಕೊಡ್ಪನ ತಂದು ಮಕ್ಳಿಗೆ ಕುಡಿಯಕ್ಕೆ ಹಚ್ಚಿದ್ವಿ. ಮಕ್ಳಿಗೆ ವಾಶ್ರೂಮಿಗೂ ನೀರಿಲ್ಲ, ಕುಡಿಯಕ್ಕೂ ನೀರಿಲ್ಲ, ಕೈ ತೊಳಿಯಕ್ಕೂ ನೀರಿಲ್ಲ.
ಎಷ್ಟು ಮಕ್ಕಳಿದಾವೆ ಇಲ್ಲಿ?
ನೂರ ಮೂವತ್ತು.
ನೂರ ಮೂವತ್ತು ಮಕ್ಕಳಿಗೆ ಊಟದ ಟೈಮಲ್ಲಿ ಎರಡು ಕೊಡಪಾಣ ನೀರು, ಅದು ಪಕ್ಕದ ಶಾಲೆಯಿಂದ ತಂದಿರೋದು.
ಹ್ಮ್ ಪಕ್ಕದ ಶಾಲೆಯಿಂದ ತರೋದು ಸರ್.
ಪಂಪಸ್ನವ್ರಿಗೆ ಹೇಳಿದ್ರೆ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಸಮಯಕ್ಕೆ ಕಳಿಸೋದಿಲ್ಲ.
ಕಳ್ಸೋದಿಲ್ಲ.
ನೂರ ಮೂವತ್ತು ಮತ್ತೆ ದಿನಕ್ಕೆ ನಲ್ವತ್ತು ಕೊಡ ನೀರು ಹೊರಬೇಕು.
ನೀರು ದಿನಕ್ಕೆ ನಲವತ್ತು ಕೊಡ ನೀರು ಬರ್ತೀವಿ ಸರ್ ಅಲ್ಲಿಂದ ಹೊರಗಡೆಯಿಂದ.
ಹೊರಗಡೆಯಿಂದ ನಲ್ವತ್ತು ಕೊಡ ಬರ್ತೀರಾ?
ನಲವತ್ತು ಕೊಡ ನೀರು ಬರ್ತಾ ಇದೆ. ಮಕ್ಕಳಿಗೆ ವಾಶ್ರೂಮಿಗೂ ನೀರು ಬರ್ಬೇಕು, ಟೀಚರ್ ವಾಶ್ರೂಮಿಗೂ ನೀರು, ಮತ್ತೆ ಇಲ್ಲಿ ಅಡಿಗೆಗೂ ನೀರು, ಕೈ ತೊಳೆಯಕ್ಕೂ ನೀರು, ಪಾತ್ರೆ ತೊಳೆಯಕ್ಕೂ ನೀರು, ಮತ್ತೆ ಮಕ್ಕಳಿಗೆ ಕುಡಿಯಕ್ಕೂ ನೀರು. ಎಲ್ಲ ಹ್ಮ್ ಎಲ್ಲಾರು ಸರ್ಕಾರಿಗೆಲ್ಲ ಕೊಟ್ಟಿದೀವಿ ಸರ್.
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ? ಎಲ್ಲರಿಗೂ ಗಮನಕ್ಕೆ ತಂದಿದ್ದೀರಾ?
ಹಾ, ಎಲ್ಲರೂ.
ಮಕ್ಕಳ ಹೇಳಿ, ನಿಮಗೇನ್ ಬೇಕು? ಪಾನಿ ನೀ ಹೇ.
ಕನ್ನಡ ಶಾಲೆಗೆ डालती हमारा शाले नहीं करना.
ಸೌಂಡ್ ಆಗ್ತಾರೆ ನಮ್ಗೆ.